ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ ಬಂದು. ಸೊ ಪ್ರಸ್ತುತ ನಾವು ಎಲ್ಲ ಥರದ ಗಿಡಗಳಲ್ಲೂ ನಾವು ಆ, ಗಿಡಗಳನ್ನ ಸಪ್ಲೈ ಮಾಡಿಕೊಡ್ತಾ ಇದ್ದೀವಿ ರೈತರಿಗೆ ಹೋಲ್ಸೇಲ್ ದರದಲ್ಲಿ. ಇದಾಗ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಚಾರ ಇದು. ಯಾಕಂದರೆ ನಾವು ಕೃಷಿ ಬೆಳಕು ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಕೃಷಿ ನಾಡು ಆಗಿರ್ಬೋದು, ಎಲ್ಲ ಕಡೆ ನಾನು ಇಂಟರ್ವ್ಯೂ ಕೂಡ ಕೊಟ್ಟಿದ್ದೀನಿ. ಸೊ ರೀಸೆಂಟಾಗಿ ಬಂದು ವಿಜಯ್ ಕರ್ನಾಟಕದವರು ಕೂಡ ಒಂದು ಆರ್ಟಿಕಲ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಪಬ್ಲಿಷ್ ಆಗುತ್ತೆ ಅನ್ಕೊಂತೀನಿ. ಸೊ ಇದು ಬಂದು ನಾನು ಇವತ್ತು ತೋರ್ಸೋಕ್ಕೆ ಹೊರಟಿರೋದು, ಇದು ಬಂದು ವಿ ಎನ್ ಆರ್ ಬಿಹಿ ಅಂತ ಇದು. ಸೊ ತುಂಬ ಜನಕ್ಕೆ ವಿ ಎನ್ ಆರ್ ಬಿಹಿ ಬಗ್ಗೆ ಐಡಿಯಾ ಕಡಿಮೆ, ಯಾಕಂದರೆ ಜನಕ್ಕೆ ಇದು ಅಷ್ಟೊಂದು ಅವೇರ್ನೆಸ್ ಇಲ್ಲ. ವಿ ಎನ್ ಆರ್ ಬಿಹಿ ಅಂತಕ್ಕಂಥದ್ದು ತುಂಬ ಅದ್ಭುತವಾದಂತಹ ವೆರೈಟಿ. ವಿ ಎನ್ ಆರ್ ಬಿಹಿ ಬಂದು ವೈಟ್ ಕೆ ಜಿ ಸೀಬೆ ಇದು. ಸೊ ಇದನ್ನು ಕೆ ಜಿ ಸೀಬೆ ಅಂತ ಕೂಡ ಕರೀತಾರೆ. ಸೊ ಸೈಜ್ ಬಂದು ನಿಮಗೆ ಮಿನಿಮಮ್ ಅಂದ್ರೆ ನಾನ್ನೂರು ಗ್ರಾಮು, ಅರ್ಧ ಕೆ ಜಿ, ಏಳ್ನೂರು ಎಂಟುನೂರು ಗ್ರಾಮ್ವರೆಗೂ ತೂಗುತ್ತೆ. ಸೊ ಇದು ಬಂದು ಒಳಗಡೆ ತಿರುಳು ಅಂತಕ್ಕಂಥದ್ದು ವೈಟ್ ಇರುತ್ತೆ, ಬೀಜ ಇರ್ತಕ್ಕಂಥದ್ದು ಕಡಿಮೆ ಇರುತ್ತೆ. ಸೊ ತೈವಾನ್ ವೈಟ್ಗಿನ್ನ ಉತ್ತಮವಾದ ತಳಿ ಇದು. ಸೊ ಇದನ್ನ ಹಾಕಿರ್ತಕ್ಕಂಥ ರೈತರು ತುಂಬ ಸಕ್ಸಸ್ಫುಲ್ ಆಗಿದ್ದಾರೆ. ಇದನ್ನ ಹಾಕಿರ್ತಕ್ಕಂಥ ರೈತರು ಲಕ್ಷಾಂತರ ರೂಪಾಯಿ ಕೂಡ ಸಂಪಾದನೆ ಮಾಡ್ತಾ ಇದ್ದಾರೆ. ಇದನ್ನ ಯಥೇಚ್ಛವಾಗಿ ಬೆಳೀತಿರೋ ಜಾಗ ಬಂದು ನಮ್ಮ ದೇವನಹಳ್ಳಿ ಸುತ್ತಮುತ್ತ ಅಥವಾ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಾಸ್ತಿ ಬೆಳೀತಾ ಇದ್ದಾರೆ. ಸೊ ಕೋಲಾರ ಜಿಲ್ಲೆಯಲ್ಲಿ ಏನಿದೆ, ಕೋಲಾರ ಜಿಲ್ಲೆ ಕಂಪ್ಲೀಟ್ ಆಗಿ ತೈವಾನ್ ಲೈಟ್ ಪಿಂಕ್ ನಮ್ಮ ಆ, ಗಿಡಗಳನ್ನ ಆಗಿರ್ಬೋದು ಅಥವಾ ಕಾಯಿಗಳಾಗಿರ್ಬೋದು ತೈವಾನ್ ಲೈಟ್ ಪಿಂಕ್ ಕೊಡ್ತಾ ಇದೆ. ಸೊ ಚಿಕ್ಕಬಳ್ಳಾಪುರ ಆ, ಸುತ್ತಮುತ್ತ ಏನಿದೆ, ಸೊ ಕಂಪ್ಲೀಟ್ ಆಗಿ ಈ ವಿ ಎನ್ ಆರ್ ಬಿಹಿನೇ ಹೋಗ್ತಾ ಇರೋದು. ಸೊ ವಿ ಎನ್ ಆರ್ ಬಿಹಿ ತುಂಬ ಜನ ನಂಗೆ ಕಾಲ್ ಮಾಡಿ ನಿಮ್ಮಲ್ಲಿ ಸಿಗುತ್ತಾ ಅಂತಾರೆ. ಯಾಕಂದ್ರೆ ನಾನು ಇದುವರೆಗೂ ವಿ ಎನ್ ಆರ್ ಬಿಹಿ ಬಗ್ಗೆ ಯಾವುದೂ ನಾನು ಪರ್ಟಿಕ್ಯುಲರ್ ಆಗಿ ವೀಡಿಯೋನ ಮಾಡಿರಲಿಲ್ಲ. ಸೊ ಈಗ ನಾನು ವಿ ಎನ್ ಆರ್ ಬಿಹಿ ಬಗ್ಗೆ ಆ, ಒಂದು ವಿಡಿಯೋ ಮಾಡೋಣ ಸೆಪ್ರೇಟ್ ಆಗಿ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು. ಸೊ ಅಲ್ಲಿ ಏನು ಕಾಣ್ತಿದೆ ಅಲ್ಲಿಂದ ಹಿಡಿದು ಸೊ ಇದೆಲ್ಲ ವಿ ಎನ್ ಆರ್ ಬಿಹಿನೇ. ಸೊ ಇದೇನು ನೋಡ್ತಿದ್ದೀರಾ, ಇದು ಈ ಬ್ಯಾಚು, ಮತ್ತು ಅಲ್ಲಿ ಕಾಣ್ತಿರ್ತಕ್ಕಂಥದ್ದು. ಸೊ ನೋಡಿ, ಇದು ಕೂಡ ವಿ ಎನ್ ಆರ್ ಬಿಹಿನೇ, ಸರಿನಾ? ನಮ್ಮದು ವಿ ಎನ್ ಆರ್ ಬಿಹಿ ತುಂಬ ಸ್ಟಾಕಲ್ಲಿದೆ, ತುಂಬ ಒಳ್ಳೊಳ್ಳೆ ಗಿಡಗಳು ನಮ್ಮಲ್ಲಿದೆ, ಸರಿನಾ? ಒಳ್ಳೆ ಹೈಟ್ ಇರ್ತಕ್ಕಂಥ ಗಿಡಗಳು, ತುಂಬ ಕ್ವಾಲಿಟಿ ಆಗಿರ್ತಕ್ಕಂಥವು, ಆಲ್ರೆಡಿ ಫ್ರೂಟಿಂಗ್ ಬರ್ತಿರ್ತಕ್ಕಂಥವು. ಸೊ ನೀವು ನೋಡ್ಬೋದು ಎಷ್ಟು ಹೈಟ್ ಇದೆ ಅಂತ. ನಾನು ಗಿಡನ ತೆಗೆದು ತೋರಿಸ್ತೀನಿ ನಿಮಗೆ ಸಪ್ರೇಟಾಗಿ. ನೋಡಿ, ಇದು ಬಂದು ವಿ ಎನ್ ಆರ್ ಬಿಹಿ ಗಿಡ. ಸೊ ಮಿನಿಮಮ್ ಅಂತಂದು ಎರಡೂವರೆ ಅಡಿ, ಮೂರು ಅಡಿವರೆಗೂ ಹೈಟ್ ಇದೆ. ನಾನು ಇದು ನಿಲ್ಲಿಸಿ ತೋರಿಸ್ತೀನಿ ನೋಡಿ, ನನ್ನ ಎದೆ ಭಾಗಕ್ಕೆ ಬರ್ತಾ ಇದೆ. ಸೊ ಹೈಟ್ ಅನ್ನೋದಕ್ಕಿಂತ ಇದು ಒರಿಜಿನಲ್ ಜೆನ್ಯೂನ್ ಗಿಡ. ಸೊ ಮತ್ತೆ ಇದು ಬಂದು ನಿಮಗೆ ವಿ ಗ್ರಾಫ್ಟಿಂಗ್ ಆಗಿರ್ತಕ್ಕಂಥ ಗಿಡ. ವಿ ಗ್ರಾಫ್ಟಿಂಗು ನೀಟಾಗಿ ಹೀಲ. ನಾನೀಗ V N R white K G ಸೀಬೆದು ಗಿಡನ ನಾನು ಗ್ರಾಫ್ಟ್ನ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಇದು ಬಂದು ಸರಿಸುಮಾರು ಒಂದು ನಾಲ್ಕರಿಂದ ಐದು ತಿಂಗಳಾಗಿದೆ ಗ್ರಾಫ್ಟ್ ಮಾಡಿ. ಇದು ವಿ ಗ್ರಾಫ್ಟಿಂಗ್ ಆಗಿರ್ತಕ್ಕಂಥದ್ದು. ಸೊ ನಾನು ನಿಮ್ಮ ಮುಂದೆನೇ ಬಿಚ್ಚಿದ್ದೀನಿ. ಸೊ ಎಷ್ಟು ಚೆನ್ನಾಗಿ ಹೀಲ್ ಆಗಿದೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಹೀಲ್ ಆಗಿದೆ ಅಂದರೆ ಕಂಪ್ಲೀಟಾಗಿ ಹೀಲ್ ಆಗಿದೆ. ಒಳ್ಳೆ ನಾಟಿ ಕಡ್ಡಿನೂ ಚೆನ್ನಾಗಿ ಬಲ್ತಿದೆ, ಮೇಲ್ಗಡೆ ಕಡ್ಡಿನೂ ಚೆನ್ನಾಗಿರ್ತಕ್ಕಂಥದ್ದು. ಸಯಾನ್ ಬಂದು ಇಲ್ಲಿ ಹೀಲ್ ಆಗಿರೋದು ನೋಡಿ, ನೀಟಾಗಿ ಗಾಯ ಕೂಡ ವಾಸಿಯಾಗಿದೆ. ನೀವು ಇದು ನೀವು ಡೈರೆಕ್ಟಾಗಿ ಪ್ಲಾಂಟಿಂಗ್ ಮಾಡ್ಬೋದು. ಹೈಟ್ ನೋಡಿ ಎಷ್ಟು ಚೆನ್ನಾಗಿದೆ, ಹೊಸ ಚಿಗುರು ಅಂತಕ್ಕಂಥದ್ದು ನೋಡಿ, ಸುಳಿ ಕೂಡ ಚೆನ್ನಾಗಿದೆ, ಹೈಟ್ ಕೂಡ ಚೆನ್ನಾಗಿದೆ. ನೀವು ನೋಡ್ಬೋದು ಇಷ್ಟು ಹೈಟ್ ಬರುತ್ತೆ. ಸೊ ಜ ಇದು ಬಂದು ತುಂಬ ಒಳ್ಳೆ ವೆರೈಟಿ. ತೈವಾನ್ ಲೈಟ್ ಪಿಂಕ್ ಹಾಕೋರು ಇದನ್ನು ಒಂದ್ಸಲಿ ಗಮನ ಕೊಡಿ, ಇದನ್ನು ಹಾಕ್ಬೋದು ನೀವು. ವೈಟ್ ವೆರೈಟಿಗೆ ಎವರ್ ಗ್ರೀನ್ ಮಾರ್ಕೆಟ್ ಇರುತ್ತೆ. ಯಾಕೆ ಅಂದರೆ ವಿ ಎನ್ ಆರ್ ಅಥವಾ ವೈಟ್ ತಳಿ ಏನಿದೆ ಸೀಬೆನಲ್ಲಿ, ಇದನ್ನು ಹಾಕೋರ್ ಸಂಖ್ಯೆ ಸ್ವಲ್ಪ ಕಡಿಮೆನೆ ಕಂಪೇರ್ ಟು Taiwan light pink. ಯಾಕೆಂದರೆ ಸ್ವಲ್ಪ ಇದು ಗಿಡದ ಕಾಸ್ಟ್ ಜಾಸ್ತಿ ಇದೆ, ಯಾಕೆಂದರೆ ಇದು ಎಲ್ಲೋ ಎಲ್ಲ ಕಡೆ ಸಿಗಲ್ಲ. ರಾಯ್ಪುರ್ ಯೂನಿವರ್ಸಿಟಿ ಛತ್ತೀಸ್ಗಢದ್ದು ಇದು ಒರಿಜಿನಲ್ ತಳಿ ಇದು. ಸೊ ನಮ್ಮ ಇಂಡಿಯಾದ ತಳಿ ಇದು. ಅಲ್ಲಿ ಗಿಡದ ಬೆಲೆ ಬಂದು ಸರಿ ಸುಮಾರು ನೂರ ಎಂಬತ್ತು ರೂಪಾಯಿವರೆಗೂ ಇದೆ ಒಂದು ಗಿಡದ ಗ್ರಾಫ್ಟೆಡ್ ಸಸಿ ಬೆಲೆ. ಸೊ ಬಟ್ ನಮ್ಮಲ್ಲಿ ಅಷ್ಟಿಲ್ಲ, ನಾವು ತುಂಬ ರೈತರಿಗೆ ಉತ್ತಮವಾದ ಬೆಲೆನೆಲ್ಲ ಕೊಡ್ತಾ ಇದ್ದೀವಿ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇದು ಬರೀ ದೇವನಹಳ್ಳಿ ಭಾಗ, ಚಿಕ್ಕಬಳ್ಳಾಪುರ ಭಾಗಕ್ಕಷ್ಟೇ ಸೀಮಿತವಾಗಿರೋ ತಳಿ ಆಗಿರೋದ್ರಿಂದ ಎಲ್ಲ ಕಡೆ ಜನರು ಅವೇರ್ನೆಸ್ ತಗೊಳ್ಳಿ. ಇದನ್ನು ನೀವು ಖಂಡಿತವಾಗ್ಲೂ ಪ್ಲಾಂಟಿಂಗ್ ಮಾಡ್ಬೋದು, ಆಯಿತಾ? ಖಂಡಿತವಾಗ್ಲೂ ಪ್ಲಾಂಟಿಂಗ್ ಮಾಡ್ಬೋದು. ನೀವು ನೋಡ್ಬೋದು ಎಲ್ಲ ಫ್ಲವರಿಂಗು ಫ್ರೂಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಪ್ರತಿಯೊಂದನ್ನು ಕಾಣಿಸ್ತಾ ಇದೆ ನೋಡಿ ನಿಮಗೆ, ಫ್ಲವರಿಂಗ್ ಅಲ್ಲಿ ಕಾಣ್ತಿದೆ ನೋಡಿ. ಫ್ಲವರಿಂಗು ಫ್ರೂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಗಿಡ ಕ್ವಾಲಿಟಿನೂ ತುಂಬ ಎಕ್ಸಲೆಂಟ್ ಆಗಿದೆ, ಸರಿನಾ? ನಾನು ನಿಮಗೆ ತೋರಿಸ್ದಂಗೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಫ್ಲವರಿಂಗು. ಸೊ ಪ್ಯಾಕೆಟ್ ಸೈಜ್ ಕೂಡ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ ಕ್ವಾಲಿಟಿ ಬಂದು. ಸೊ ಇದೇ ರೀತಿ ವಿ ಎನ್ ಆರ್ ಗಿಡ ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ಸಪ್ಲೈ ಮಾಡಿಕೊಡ್ತೀವಿ. ಇದು ಒಂದು ವಿ ಗ್ರಾಫ್ಟ್, ನಿಮ್ಮ ಮುಂದೆನೇ ಗ್ರಾಫ್ಟ್ ಕೂಡ ಬಿಚ್ಚಿ ತೋರಿಸಿದ್ದೀವಿ. ಗ್ರಾಫ್ಟಿಂಗ್ ಸಸಿಗಳು ಯಾವಾಗ ಫೇಲ್ಯೂರ್ ಆಗುತ್ತೆ ಅಂತ ಹೇಳಕ್ಕೆ ಹೋದರೆ, ಸೊ ಯಾವಾಗ ನೀವು ಕಸಿನ ಅರ್ಲಿಯಾಗಿ ಬಿಚ್ಚುತ್ತೀರಾ ಅಥವಾ ವಿ ಗ್ರಾಫ್ಟ್ ಕಂಪ್ಲೀಟ್ ಆಗೋವರೆಗೂ ಚೇಂಬರಿಂದ ತೆಗಿಲಿಲ್ಲ ಅಂದರೆ, ಸೊ ಅದು ಬೇಗ ಅರ್ಲಿಯಾಗಿ ತೆಗೆದ್ರೆ ನಿಮಗೆ ಫೇಲ್ಯೂರ್ ಆಗುತ್ತೆ. ಸೊ ನೀಟಾಗಿ ಈ ಥರ ಕಂಪ್ಲೀಟಾಗಿ ಹೀಲ್ ಆಗೋವರೆಗೂ ಬಿಟ್ಟರೆ ಖಂಡಿತವಾಗ್ಲೂ ನಿಮಗೆ ಫೇಲ್ಯೂರ್ ಅಂತಕ್ಕಂಥದ್ದು ಬರಲ್ಲ. ಮತ್ತು ನೆಮಟೋಡ್ಸ್ ಅಂತ ವಿಚಾರ ಬಂದಾಗ ವೈಟ್ ರೂಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಮ್ಗೆ ಎಲ್ಲೂ ಗಂಟದ ಲಕ್ಷಣ ಕಾಣ್ತಿಲ್ಲ ನೋಡಿ, ಎಲ್ಲ ವೈಟ್ ರೂಟ್ಸ್ ನೀಟಾಗಿ ಕಾಣ್ತಾ ಇದೆ ನಿಮಗೆ. ಸೊ ನೆಮಟೋಡ್ಸು ನಾವು ಕೊಡ್ತಕ್ಕಂಥ ಗಿಡದಲ್ಲಿ ಇರಲ್ಲ, ಸೊ ನಿಮ್ಮ ಭೂಮಿಲೂ ಇರ್ಬೋದು. ಸೊ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೂಡ ಹೇಳ್ಕೊಡ್ತೀವಿ, ಸರಿನಾ? ಸೊ ನಮ್ಮ ನರ್ಸರಿ ವತಿಯಿಂದ ತೊಗೊಂಡ್ರೆ ಗಿಡಗಳು ಗಿಡಕ್ಕೆ ಒಳ್ಳೆ ಪೋಷಣೆ, ಲಾಲನೆ ಪಾಲನೆ ಯಾವ ರೀತಿ ಮಾಡೋದು ಅಂತ ಹೇಳೋದಲ್ದಲೇ ಅದ್ರ ಜೊತೆಗೆ ಒಂದು ವರ್ಷದವರೆಗೂ ಕನ್ಸಲ್ಟೇಷನ್ ಇರುತ್ತೆ ನಮ್ಮ ಕಡೆಯಿಂದ ಫ್ರೀಯಾಗಿ. ಸೊ ಒಂದು ವರ್ಷದವರೆಗೂ ನಾವೇ ಫೀಲ್ಡ್ ವಿಸಿಟ್ ಕೂಡ ಮಾಡ್ತೀವಿ, ಜೊತೆಗೆ ಮಾರ್ಗದರ್ಶನನೂ ಕೊಡ್ತೀವಿ, ಮಾರ್ಕೆಟಿಂಗಲ್ಲೂ ಕೂಡ ಸಹಾಯ ಮಾಡ್ತೀವಿ. ಯಾಕೆಂದರೆ ಅದು ಈಗ ಗಿಡ ಕೊಟ್ಟು ಹಾಗೆ ಕೈ ಬಿಡೋಕ್ಕಾಗೋದಿಲ್ಲ ಕಸ್ಟಮರ್ಗೆ. ಬಟ್ ನಾನು ಎಲ್ಲ ವೀಡಿಯೋದಲ್ಲೂ ಹೇಳೋ ರೀತಿಯಲ್ಲಿ ಮಾರ್ಕೆಟಿಂಗ್ನ ನೀವು ಸ್ವಂತವಾಗಿ ಮಾಡಿದ್ರೆ ಭಾಳ ಒಳ್ಳೆಯದು, ಸರಿನಾ? ಈಗ ನಮ್ಮ ಹತ್ರ ಸರಿಸುಮಾರು ಏನಿಲ್ಲ ಅಂದ್ರೂ ಎಂಟರಿಂದ ಹತ್ತು ಸಾವಿರ ವಿ ಎನ್ ಆರ್ ಬಿಹಿ ಸ್ಟಾಕಲ್ಲಿದೆ. ಸೊ ಇಲ್ಲಿ ನೋಡ್ತಿರೋದೆಲ್ಲನೂ ವಿ ಎನ್ ಆರ್ ಬಿಹಿನೇ. ಸೊ ವಿ ಎನ್ ಆರ್ ಬಿಹಿ ಬೇಕಾದ್ರೆ ಆರಾಧನಾ ಸರ್ ಕಾಂಟ್ಯಾಕ್ಟ್ ಮಾಡಿ. ಸೊ ಇದು ಬಂದು separate dedicated to V N R ಬಿಹಿನೇ ತಳಿನ ನಾನು ತೋರಿಸ್ಬೇಕು ಅಂತೇಳಿ ನಾನು ಈ ವಿಡಿಯೋ ಮಾಡಿರೋದು. ತುಂಬ ಚೆನ್ನಾಗಿದೆ ನಮ್ಮಲ್ಲಿ ಕ್ವಾಲಿಟಿ ಎಲ್ಲ ಬುಕ್ ಆಗಿರ್ತಕ್ಕಂಥ ಗಿಡಗಳು. ಸರಿ ಸುಮಾರು ಇದು ಎಲ್ಲ ದೇವನಹಳ್ಳಿ ಕಡೆ, ಚಿಕ್ಕಬಳ್ಳಾಪುರ ಕಡೆ ಈಗ ನಾಳೆ ಲೋಡ್ ಆಗುತ್ತೆ, ನಾಲ್ಕು ಸಾವಿರ ಗಿಡ ಲೋಡ್ ಆಗುತ್ತೆ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ ಒರಿಜಿನಲ್ ವಿ ಎನ್ ಆರ್ ಬಿಹಿ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಲಾಭದಾಯಕ ಬೆಳೆ, ಇಳುವರಿ ಕೂಡ ಜಾಸ್ತಿ ಬರುತ್ತೆ. ತೈವಾನ್ ಲೈಟ್ ಪಿಂಕಿನಾನು ಜಪಾನೀಸ್ ರೆಡ್ ಡೈಮಂಡ್ಗಿನ್ನಾನು ಏಳು ಮಾಡಿಸಿದಂಥ ಇಳುವರಿ ಬರೋದು ವಿ ಎನ್ ಆರ್ನಲ್ಲಿ. ವಿ ಎನ್ ಆರ್ ತೋಟಗಳು ನೋಡಬೇಕು ಅಂದರೆ ನೀವು ದೇವನಹಳ್ಳಿ ಸೈಡ್ ಹೋದರೆ ನೋಡ್ಬೋದು, ತುಂಬ ಚೆನ್ನಾಗಿ. ಜಾಸ್ತಿ ನಿಮಗೆ ರಿಲಯನ್ಸಲ್ಲಿ ಮತ್ತು ನಿಮಗೆ ಮೋರು ಬಿಗ್ ಬ್ಯಾಸ್ಕೆಟಲ್ಲೆಲ್ಲ ಸಿಗ್ತಿರೋದು ವೈಟ್ ಸೀಬೆ ಬಂದು ಎಲ್ಲ ವಿ ಎನ್ ಆರೇನೆ. ತೈವಾನ್ ವೈಟು ಒಂದು ಫೇಲ್ಯೂರ್ ತಳಿ. ದಯವಿಟ್ಟು ಒಂದು ಕಿವಿ ಮಾತು ರೈತರಿಗೆ, ತೈವಾನ್ ವೈಟು ಅದು ಪ್ರೂವ್ ಆಗಿದೆ ಫೇಲ್ಯೂರ್ ತಳಿ ಅಂತೇಳಿ, ಅಷ್ಟು ಚೆನ್ನಾಗಿ ಬರ್ತಿಲ್ಲ, ಬೆಳವಣಿಗೆ ಇಲ್ಲ ಅದು. ಸೊ ಯಾರೇ ನೆಕ್ಸ್ಟ್ ನಿಮಗೆ ಸೀಬೆ ಮಾಡೋ ಉದ್ದೇಶ ಇದ್ದರೆ, ವೈಟ್ ಮಾಡಬೇಕು ಅಂತ ಉದ್ದೇಶ ಇದ್ದರೆ ದಯವಿಟ್ಟು ವಿ ಎನ್ ಆರ್ ಬಿಹಿನೇ ಹಾಕ್ಕೊಳ್ಳಿ. ತೈವಾನ್ ವೈಟು ಎಲ್ಲೂ ಕೂಡ ಚೆನ್ನಾಗಿರೋ ಗಿಡಗಳು ಸಿಗ್ತಿಲ್ಲ, ಜೊತೆಗೆ ಯಾರು ಪ್ರಮೋಟ್ ಕೂಡ ಮಾಡ್ತಿಲ್ಲ. ಸೊ ಸ್ವಲ್ಪ ಫೇಲ್ಯೂರ್ ಆಗಿದೆ. ಸೊ ಅದಕ್ಕೆ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ವಿ ಎನ್ ಆರ್ ಬಿಹಿ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.